Hassan ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿ ಹೊರಮಾರನಹಳ್ಳಿ ಗ್ರಾಮದಲ್ಲೊಂದು ಘಟನೆ ನಡೆದಿದ್ದು, ಆ ಗ್ರಾಮದಲ್ಲಿ ಒಂದು ಹುಡುಗ ಹುಡುಗಿ ಪ್ರೀತಿ ಮಾಡಿ ಮದುವೆ ಮಾಡಿಕೊಂಡಿರುತ್ತಾರೆ. ಹುಡುಗಿ ಹೆಸರು ಪುಷ್ಪ, ಹುಡುಗನ ಹೆಸರು ಹೇಮಂತ್. ಹುಡುಗಿಯರು ಪರಿಶಿಷ್ಟ ಜಾತಿಯಾಗಿರುತ್ತಾರೆ, ಹುಡುಗನದು ಒಕ್ಕಲಿಗ ಜಾತಿಯಾಗಿರುತ್ತೆ. ಆದರೂ ಹುಡುಗ ಹುಡುಗಿ ಇಬ್ಬರು ಪ್ರೀತಿ ಮಾಡಿ ಪರಸ್ಪರ ಒಪ್ಪಿಕೊಂಡು ಮದುವೆಯಾಗಿರುತ್ತಾರೆ. ಹುಡುಗಿಯ ತಾಯಿಗೆ ಪ್ರೀತಿಯ ವಿಷಯವನ್ನ ಹೇಳಿಕೊಂಡು ಚನ್ನರಾಯಪಟ್ಟಣದಲ್ಲಿ ಸರ್ಕಾರ ನೋಂದಣಿ ಕಚೇರಿಯಲ್ಲಿ ಇಬ್ಬರ ಒಪ್ಪಿಗೆ ಮೇಲೆ ನೋಂದಣಿ ಮಾಡಿಕೊಂಡು ಮದುವೆಯಾಗಿರುತ್ತಾರೆ. ಸುಮಾರು ವರ್ಷಗಳಿಂದ ಜೀವನ ಮಾಡಿಕೊಂಡು ಇವರಿಗೊಂದು ಗಂಡು ಮಗುನು ಕೂಡ ಇರುತ್ತೆ. ವರ್ಷಗಳ ಹಿಂದೆ ಹುಡುಗನ ಕಡೆಯವರಿಗೆ ಹುಡುಗಿದು ಪರಿಶಿಷ್ಟ ಜಾತಿ ಎಂದು ತಿಳಿದಾಗ ಹುಡುಗನ ಮನೆಯವರು ಹುಡುಗ ಹುಡುಗಿಯನ್ನ ಹೊರಗಡೆ ಹಾಕಿರುತ್ತಾರೆ. ಅದರಂತೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಒಂದು ಗುಡಿಸಲು ಹಾಕಿಕೊಂಡು ಜೀವನ ನಡೆಸುತ್ತಾರೆ. ಕೆಲವು ದಿನಗಳಿಂದ ಹುಡುಗನು ನಾಪತ್ತೆಯಾಗಿದ್ದಾನೆ. ಹುಡುಗಿ ಇದರ ಬಗ್ಗೆ ನುಗ್ಗೇಹಳ್ಳಿ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಮಾಡಿರುತ್ತಾಳೆ. ಇನ್ನು ಹುಡುಗನ ಸುಳಿವೇ ಸಿಕ್ಕಿಲ್ಲ. ಹಾಗಾಗಿ ನಮ್ಮ ಭೂಮಿ ವಾಹಿನಿಯ ಮೂಲಕ ನ್ಯಾಯ ದೊರಕಿಸಿಕೊಡಿ ಎಂದು ಕೇಳಿದ್ದಾಳೆ. ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸೇನೆ ಪಡೆ ಜಿಲ್ಲಾ ಅಧ್ಯಕ್ಷರು ದಂಡೂರು ಮಂಜುನಾಥ್, ಕರ್ನಾಟಕ ರಾಜ್ಯ ರೈತ ಸಂಘ ಇವರ ಬೆಂಬಲಕ್ಕೆ ನಿಂತಿದ್ದಾರೆ.
ಎಲ್ಲ ಮದುವೆ ಚೌಟ್ರಿಗಳಲ್ಲಿ ಅಲ್ಲಿ ಕ್ಲೀನಿಂಗ್ ಕೆಲಸಕ್ಕೆ ಹಳೆ ಮಚ್ಚಂದು ಕೆನೆ ಎತ್ತ ಕೆಲಸ ಮಾಡ್ತಾ ಇರ್ತಾರೆ. ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿ ಹೊರಮಾರನಹಳ್ಳಿ ಗ್ರಾಮದ ಒಬ್ಬ ಹೇಮಂತ ಅಂತ ಹೇಳಿ ಹುಡುಗ, ಈತ ಸವರ್ಣೀಯ ಕೋಮಿಗೆ ಸೇರಿದಂತ. ಅವ್ರ ತಂದೆ ಹೆಸರು ಏನಪ್ಪ, ಮಾಸ್ತಿಗೌಡ ಅಂತ. ಇವ್ರು ಏನ್ ಮಾಡ್ತಾರೆ, ಇವ್ರಿಬ್ರಿಗೂ ಪರಸ್ಪರ ಪ್ರೀತಿ ಪ್ರೇಮ ಬೆಳೀತದೆ. ಬೆಳೆದಾಗ ಚನ್ನರಾಯಪಟ್ಟಣ ತಾಲೂಕು ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ 23/1918ರಲ್ಲಿ ಮದುವೆ ಆಯ್ತದೆ, ನೋಂದಾವಣೆ ಆಗುತ್ತೆ. ನೋಂದಾವಣೆ ಆದಮೇಲೆ ಇವರು ಆತ ಅನ್ಯೋನ್ಯವಾಗಿರ್ತಾನೆ ಗಂಡ ಹೆಂಡತಿ ಜೊತೆಲಿ. ಆಗ ಈಕೆನ ಊರಿಗೆ ಕರ್ಕೊಂಡು ಹೋಗಿ ಅವ್ರ ಮನೆ ಕರ್ಕೊಂಡು ಹೋದಾಗ ಮನೆ ಒಳಗಡೆ ಸೇರಿಸಲ್ಲ ಅವರು. ಯಾಕಂದ್ರೆ ಇವಳು ಒಂದು ಅಸ್ಪೃಶ್ಯ ಜನಾಂಗದಿಂದ ಪರಿಶಿಷ್ಟ ಜಾತಿ ಮದುವೆ ಆಗೋಣ ಅಂತೇಳಿ ಅವ್ರೇನು ಮಾಡ್ತಾರೆ, ಊರಿಂದ ಹೊರಗಡೆ ಒಂದು ತಿಪ್ಪೆ ಮೇಲೆ ಗುಡಿಸ್ತಾ ಕೊಡ್ತಾರೆ. ಈಕೆ ಅಲ್ಲೇ ಸಂಸಾರ ಮಾಡ್ಕೊಂಡಿರ್ತಾಳೆ. ಈಕೆ ಒಂದು ಮಗು ಹುಟ್ಟುತ್ತೆ, ಗಂಡು ಮಗು. ಈತ ಮನೆ ಬಿಟ್ಟು ಯಾರು ಹೇಳ್ಕೊಡ್ತಾರೆ, ಮನೆ ಬಿಟ್ಟು ಕದ್ದು ಹೋಗ್ಬಿಡ್ತಾನೆ. ಈಕೆ ಒಂಟಿ ಆಯ್ತಾಳೆ. ಊರಲ್ಲಿ ಆಕೆ ನೀರು ಮುಟ್ಟಂಗಿಲ್ಲ, ಅಲ್ಲಿ ಸಾರ್ವಜನಿಕ ಕಟ್ಟೆನ ಬಳಸಂಗಿಲ್ಲ, ಈ ಥರದೆಲ್ಲ ನಿಬಂಧನೆಗಳಿರ್ತವೆ. ಎಲ್ಲವನ್ನೂ ಆಕೆ ಸಹಿಸ್ಕೊಂಡು ಜೀವನ ಮಾಡ್ಕೊಂಬತ್ತಾಳೆ. ಎರಡು ಮೂರು ಸರಿ ಕದ್ದು ಹೋಯ್ತಾನೆ, ಹುಡಿಕೊಂಬತ್ತಾಳೆ, ಎಲ್ಲ ಕಡೆ ಮಾಡ್ತಾಳೆ. ಪಾಪ ಏನೋ ಅವ್ರ ಹಣೆ ಬರ ಹಿಂಗಾಗಿತ್ತು, ಆ ಹೆಣ್ಮಗಳು ಹಿಂಗೆ ಆಗಬೇಕು ಅಂತ ಇರ್ತಿಲ್ಲ. ಈಗ ಇವಾಗ ಸುಮಾರು 3 ತಿಂಗಳು 2 ತಿಂಗಳ ಹಿಂದೆ ಸಂಪೂರ್ಣ ನಾಪತ್ತೆ ಆಗಿದ್ದಾನೆ. ಈ ಬಗ್ಗೆ ನುಗ್ಗೇಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಆ ದೂರನ್ನ ಸಲ್ಲಿಸಿದ್ದಾರೆ. ಆದರೆ ಪೊಲೀಸ್ ಇಲಾಖೆಯವರು FIR ಮಾಡಿಕೊಟ್ಟಿದ್ದಾರೆ. ತನಿಖೆ ಮಾಡಿ ಪತ್ತೆ ಮಾಡಬೇಕಾಗಿದೆ. ಈಕೆ ಉದ್ದೇಶಪೂರ್ವಕವಾಗಿ ವಂಚನೆ ಮಾಡೋಂಥ ಉದ್ದೇಶಕ್ಕೆ ಏನಾದ್ರು ತಪ್ಪು ಮಾಡಿದರೆ ಅವ್ರನ್ನ ಕರೆಸಿ ಬುದ್ಧಿ ಹೇಳಿ ಅವ್ರನ್ನ ಜೀವನ ಮಾಡ್ಕೊಂಡು ಹೋಗೋಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಪೊಲೀಸ್ ಇಲಾಖೆ. ಜೊತೆಗೆ ಅವನು ಬೇರೆ ರೀತಿ ಮಾಡೋಕ್ಕೆ ಏನೋ ತೊಂದರೆ ಕೊಟ್ಟ ಅಂತಂದರೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೋಬೇಕು. ಮತ್ತು ಅವರು ಈಕೆ ಪರಿಶಿಷ್ಟ ಜಾತಿ ಹೆಣ್ಮಗಳಾಗಿರೋದ್ರಿಂದ ಅವ್ರ ಮನೆಗೆ ಸೇರಿಸಿರೋದ್ರಿಂದ ಇವ್ರ ಮೇಲೆ ಡೌರಿ ಹರಾಸ್ಮೆಂಟು ಕಾನೂನು ಪ್ರಕಾರ ಕೇಸ್ ಮಾಡಿ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ.
ಏನೇನಾಗಿ ನಡೆದಿದೆ ಹೇಳಮ್ಮ ಒಂದ್ಸರಿ.
ಮದ್ವೆ ಆಗಿ 7 ವರ್ಷ ಆಯ್ತು.
ನಿಮ್ಮ ಹೆಸರು?
ಚೆನ್ನಾಗೇ ಪುಷ್ಪ.
ಪುಷ್ಪ. ನಿಮ್ಮ ಇವ್ರ ಹೆಸರು?
ಚೆನ್ನಾಗ್ ಹೇಮಂತ್ ಹೊನ್ಮನಹಳ್ಳಿ ಅವ್ರ ಹುಡುಗ, ಚನ್ನರಾಯಪಟ್ಟಣ ಹುಡುಗಿ, ಚನ್ನರಾಯಪಟ್ಟಣ.
ನಿಮ್ದೂರು?
ಚೆನ್ನಾಗೇ ಇದ್ವಿ. ಮದ್ವೆ ಆಗಿ 7 ವರ್ಷ ಆಗಿತ್ತು, ಚೆನ್ನಾಗೇ ಇದ್ವಿ.
ಜೋರಾಗಿ ಜೋರ ಮಾತಾಡಿ.
ಏನಾಯ್ತು ಅಂತ ಗೊತ್ತಿಲ್ಲ, ಒಂದ್ ವರ್ಷದಿಂದ ಇದೇ ತರ ಬಿಟ್ಟು ಬಿಟ್ಟು ಹೋಯ್ತಾ ಇದೆ. ಕರ್ಕೊಬಂದು ಮನೆಗೆ ನಾನು ಎಲ್ಲದನ್ನು ತಪ್ಪು ಅನುಸರಿಸ್ಕೊಂಡು, ನಂದೇನ್ ತಪ್ಪಾಗಿದ್ರು ಅವ್ರದ್ದೇನ್ ತಪ್ಪಾಗಿದ್ರು ಯಾವ್ದನ್ನು ನನ್ ಬೀದಿಗೆ ಎಳ್ಕಾಕ್ತಿರ್ಲಿಲ್ಲ. ಚೆನ್ನಾಗೇ ಇದ್ವಿ. ಈಗ 2 ವರ್ಷ ಆಯ್ತು ಹೋಗಿ, ಮತ್ತೆ ಅವ್ರೆ ಅಂತ ಗೊತ್ತಿಲ್ಲ.
ಹೋಗಿ ಬಂದ್ರಲ್ಲ ಒಂದ್ಸರಿ.
ಇರ್ಲಿ ಇರ್ಲಿ, ಹೇಳಿ ಹೇಳಿ ಹೇಳಿ
ಆಯ್ತು ಹೇಳೋ, ಅಳ್ಬೇಡ ಹೇಳು.
ಹೇಳು, ಅಳ್ಬೇಡ.
ಹೇಳಮ್ಮ, ಹೇಳಿ.
2 ತಿಂಗಳಾಯ್ತು ಕಂಪ್ಲೇಂಟ್ ಕೊಟ್ಟು.
2 ತಿಂಗಳಾಯ್ತು, ಎಲ್ಲಿ ಹೋಗವ್ರೆ ಅಂತ ಗೊತ್ತಿಲ್ಲ. ನಿಂತತ್ತ ಅವ್ರೆ ಅಂತಾನು ಯಾರು ಅವ್ರ ಕಡೆಯವರು ಯಾರು ಹೇಳಿಲ್ಲ.
ಪೊಲೀಸ್ನವ್ರು ಇದ್ರ ಬಗ್ಗೆ ಏನ್ ಹೇಳ್ತಾರೆ? 2 ತಿಂಗಳಾದ್ರು.
ಅವರು ಕೇಸ್ FIR ಹಾಕವ್ರೆ, ಹುಡ್ಕೊಡ್ತೀವಿ ಅಂತ ಹೇಳವ್ರೆ. ಎಲ್ಲಿ ಹೋಗಿದ್ರು, ಯಾರ್ ಕಡೆ ಹೋಗಿದ್ರು, ದಯವಿಟ್ಟು ಅದೊಂದು ಹುಡ್ಕು ವ್ಯವಸ್ಥೆ ಮಾಡ್ಕೊಡಿ. ಏನೇ ತಪ್ಪಿದ್ರು ನಾನು ಅನುಸರಿಸ್ಕೊಂಡು ಹೋಗ್ತೀನಿ.
ಏ, ನಿಮ್ಮ ಹೆಸರು? ಬನ್ನಿ ಇಲ್ಲಿ, ಇಲ್ಲಿ ಹೇಳ್ಬಿಡಿ, ಇಲ್ಲಿ ಹೇಳಿ ಹೇಳಿ ಮಾತಾಡಿ, ಮುಂದೆ ಬನ್ನಿ, ಹೇಳಿ ಮಾತಾಡಿ ಮಾತಾಡಿ.
ಹೇಳೋ ಹೇಳೋ ಆಯ್ತು. ನಮ್ಮ SP
ನನ್ನ ಮಗಳಿಗೆ ತಪ್ಪು ಮಾಡಿದ್ಲು. ಇರೋಳೊಬ್ಳು ಮಗಳು, ನನ್ನ ಜೀವನ ಮಗಳ ಜೀವನ ಸರಿ ಹೋಗ್ಬೇಕು. ಮಗ ಸಾಯ್ಕೊಂಡು ನನ್ಗೂ ಇರೋಕೇನು ಇಲ್ಲ. ಇಲ್ಲಿವರೆಗೂ ನಾನು ಸಾಕಿದ್ದೀನಿ, ನಮ್ಮ ಅಣ್ಣನಿಗೆ ಗೊತ್ತು ನನ್ನ ಕಷ್ಟ ಏನು ಅಂತ. ನನಗೆ ನನ್ನ ಮಗಳಿಗೆ ನ್ಯಾಯ ಕೊಡು.
ಆಯ್ತಾ, ಆಯ್ತು. ನಿಮ್ಮ ಜೊತೆ ಈಗ ರೈತರ ಸಂಘ ಇದೆ, ಮತ್ತೆ ಇವ್ರು ನಮ್ಮ ಇವರು ಇದ್ದಾರೆ, ದಲಿತ ಸಂಘಟನೆ ಇದಿದೆ, ಅದ್ರ ಬಗ್ಗೆ ಇದು ಮಾಡ್ಕೋಬೇಡಿ.
ದಲಿತ ಸಂಘಟನೆ.
ಹೇಳಿ ಅದೇನ್ ನಡೀತು ಅಂತ ಹೇಳಿ, ಯಾವ ರೀತಿ?
ಚೆನ್ನಾಗೇ ಇದ್ರು ಸರ್, ಅವ್ರು ಚೆನ್ನಾಗಿದ್ರು ಇಬ್ರು.
ಹಾ
ನಾನು ಆ ಗುಡಿಸ್ಲು ಮನೇಲಿ ಇದ್ದಿರಲ್ಲ, ಒಂದ್ ದಾರಿ ಮಾಡ್ಕೊಳ್ಳಿ ಅಂತ ಇಬ್ರಿಗೂ ಬುದ್ಧಿ ಹೇಳಿ ನನ್ನ ಮನೇಲೆ ಕರ್ಕೊಂಡ್ ಬಂದು ಇರಿಸ್ಕೊಂಡಿದ್ದೀನಿ.
ಹಾ
ಪ್ರೆಗ್ನೆಂಟ್ ಇಂದ ಡೆಲಿವರಿವರೆಗೂ ನಾನೇ ಇಟ್ಕೊಂಡಿದ್ದೀನಿ. ಈಗ ಹೋಗಿರೋದು ಏನ್ ಕಾರಣ ಅಂತ ಗೊತ್ತಿಲ್ಲ. ಇಲ್ಲ ಅವಳೇನಾದ್ರು ತಪ್ಪು ಮಾಡಿದ್ರೆ ನಮ್ಗೆ ಹೇಳಿ, ನಾವು ಬುದ್ಧಿ ಹೇಳ್ತೀವಿ. ಆದ್ರೆ ಅವಳ ಜೀವನ ಹಾಳಾಗೈತೆ. ನಾನು ಎಲ್ಲಿವರೆಗೂ ಇರ್ತೀನಿ?
ಸರ್ ಅಧ್ಯಕ್ಷ, ನೀವೇನೇನ್ ಮಾತಾಡ್ತೀರಾ ಇದ್ರ ಬಗ್ಗೆ?
ನಾನೇನಾದ್ರು ಹೆಚ್ಚು ಕಮ್ಮಿ ಆದ್ರೆ ನನ್ನ ಮಕ್ಳಿಗೆ ಯಾರೂ ಇಲ್ಲ.
ಈ ಪಾಪ ಹೆಣ್ಮಕ್ಳು ಯಾವ ತರ ನ್ಯಾಯ ಕೊಡ್ತೀರಾ, ಯಾವ ತರ
ಇಂಥವೆಲ್ಲ ಖಂಡಿಸ್ತೀವಿ ಅಂತ ಹೇಳಿ ಸರ್. ಅದೇನ್
ಏನು ಇವತ್ತು ನಮ್ಮಲ್ಲಿ ಏನ್ ಜಾತಿ ಇಲ್ಲ.
ಹೆಣ್ಮಕ್ಳು
ಈಗ
ಈ ಕಡೆ ತಿರುಗಿ
ಯಾರು ನಮ್ಗೆ ಎಸ್ ಅದೇನು ಹೆಣ್ಮಕ್ಳು ಹೆಣ್ಮಕ್ಳೇ ಅಲ್ವ?
ನಾವು ಜಾತಿ ಅಂತ ಯಾವತ್ತೂ ಅನ್ಕೊಂಡಿಲ್ಲ. ಈ ನಾವು ಅನ್ಕೊಂಡಿರೋದು ಎರಡೇ ಜಾತಿ, ಒಂದ್ ಹೆಣ್ಣು ಒಂದ್ ಗಂಡು ಅಂತ.
ನೋಡಕ್.
ಅದು ಭಾರಿ ಕಾನೂನುಬದ್ಧವಾಗಿ ಸಂಪ್ರದಾಯ ಪ್ರಕಾರ ಹೆಣ್ಮಗು ಮದುವೆ ಆಗಿದೆ.
ಅದರಲ್ಲೂ ನುಗ್ಗೇಳಿ ಹೋಬಳಿ ಹೊರಮಾರನಹಳ್ಳಿ ಅಂತ ಹೇಳ್ತಾರೆ. ರಾಜ್ಯಾಧ್ಯಕ್ಷತೆ ಹೋಗಿಂದಾಗ ಆ ಊರಲ್ಲೂ ನಮ್ಮ ಸಂಘಟನೆಗಳಿದ್ದಾವೆ. ಅಲ್ಲಿ ಇಂಥ ಒಂದು ಘಟನೆ ನಡೆದಾಗ ಎಲ್ಲರೂ ನಿಂತು ಸಹಕಾರ ಮಾಡಬೇಕು, ಅದು ಧರ್ಮ. ಅದು ಈ ಮಟ್ಟಕ್ಕೆ ಆಗಿದೆ. ಈಗ ನಮ್ಮ ಗಮನಕ್ಕೆಲ್ಲ ಬಂದಿದೆ. ನಾವು ಸತ್ಯ ಇದನ್ನು ಖಂಡಿಸ್ತೀವಿ. ಏಕೆಂದರೆ ಆ ಹುಡುಗ ಹೆಂಗೋಯ್ತು ಏನಾಯ್ತಲ್ಲ, ಆ ಹುಡುಗ ಯಾವುದೇ ಭಯ ಬೇಡ, ನಾವು ಜೊತೆಲಿರ್ತೀವಿ. ಯಾರು ತೊಂದರೆ ಕೊಟ್ಟರೆ ನಾವು ಬಂದು ಸೇರ್ಪಡಿಸ್ತೀವಿ. ಈಗಲೂ ಆ ಹುಡುಗಿ ತಾಯಿ ಮತ್ತು ಆ ಮಗ ಏನು ಇವತ್ತು ನೀವು ನೋಡ್ತಾ ಇದ್ದೀರಿ, ಭಾರಿ ಆ ಹೆಣ್ಣಿನ ತಾಯಿ ಇವತ್ತು ಹಂಗ್ಲಾಗ್ತಿದೆ.
ಅವ್ನು ಬಂದರೆ ಹುಡುಗಿಗೆ ಕರೆಸ್ತೀವಿ.
ನನ್ನ ಅಳಮಯ್ಯ ಎಲ್ಲೋದ್ರೂ ನಾನು ಚೆನ್ನಾಗಿ ಇಟ್ಕೊಂಡಿದ್ದೀನಿ, ನನ್ನ ಮಗಳಿಗೂ ಭಾಳ ಹೋಗ್ಬಾರ್ದು. ಕಣ್ಣೀರು ಹಾಕ್ದಾಗ ಎಲ್ಲರಿಗೂ ನೋವು ತರ್ತಿದೆ. ಹಂಗೇನೋ ಬೇರೆ ತಪ್ಪು ರೀತಿದ್ರೆ ಅದನ್ನು ತಿದ್ಕೋಬೇಕು. ಮತ್ತು ಇದನ್ನು ಘಟನೆಯಾಗಿ ಇಡೀ ಊರು ಊರೇ ಒಂದು ಲ್ಯಾಂಡ್ ಆರ್ಡರ್ ಸೃಷ್ಟಿ ಆಗಬಾರ್ದು. ಈಗ ಪೊಲೀಸ್ ಇಲಾಖೆಯವರು ಈಗೆಲ್ಲ FIR ಮಾಡಿದ್ದಾರೆ ಅಂತ ಹೇಳಿದರೆ ತಕ್ಷಣಕ್ಕೆ ಪೊಲೀಸ್ ಇಲಾಖೆಯವ್ರನ್ನ ಎಲ್ಲವ್ರು ಅಂತ ಹುಡುಕಿ ಕರೆಸಿ ಅವ್ರನ್ನ ಕರೆತನ್ನಿ, ನಾವು ಧೈರ್ಯ ಕೊಡ್ತೀವಿ. ಈ ರಾಜ್ಯದ ರೈತ ಸಂಘ ಜೊತೆಲಿ ಇಂಥ ಒಂದು ಘಟನೆ ನಡೆದಾಗ ಹಾಕಿಲ್ಲ. ಯಾಕೆಂದರೆ ಕಾನೂನು ಬದ್ಧವಾಗಿ ರಿಜಿಸ್ಟರ್ ಆದ ಸಲುವಾಗಿ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡಿದ್ದಾರೆ. ಒಂದ್ಸತಿ ಕಾನೂನು ಬದ್ಧವಾಗಿ ರಿಜಿಸ್ಟರ್ ಮ್ಯಾರೇಜ್ ಆಯಿತು ಅಂದರೆ ಅದು ತಾಲಿ ಕಟ್ಟಿ ಕಾನೂನು ಹೇಳುತ್ತೆ. ಸಂವಿಧಾನ ಪ್ರಕಾರ ಇವರು ಅಧಿಕೃತವಾಗಿ ಭಾರಿ ಕಾನೂನುಬದ್ಧವಾಗಿ ಮದುವೆ ಆಗಿದ್ದಾರೆ. ಈಗ ಒಂದು ಮಗು ಐತೆ, ಅದು ಅವ್ರ ಮಗನೇ, ಯಾರ ಮಗ? ಅವ್ರ ಅಮ್ಮನೇ. ಈಗ ಅವ್ರ ಮಗ ಅಂತ ಅವ್ರ ಅಪ್ಪನೆಲ್ಲ ಅವ್ರವನ್ನ ಹೇಳೋಕ್ಕಾಗಲ್ಲ, ಸೊಸೆನ ಅವ್ರ ಅಪ್ಪ ಅಮ್ಮನ ಯಾರು ಹೇಳೋಕ್ಕಾಗಲ್ಲ. ಅದೇನೇ ಇರಲಿ ನಾವು ಸರಿಪಡ್ತೀವಿ. ಆ ಹುಡ್ಗಂಗೆ ಹೇಳ್ತಾ ಇದ್ವಿ, ನೀನು ಹೆದರ್ಕೊಂಡು ಯಾರು ಎದುರಿಸಿದ್ರೆ ನೀನು ಹೋಗೋದು ಬೇಡ, ಎಲ್ಲಿದ್ರು ವಾಪಸ್ ಬರಪ್ಪ, ನಿನಗೆ ರಕ್ಷಣೆ ಕೊಡ್ತೀವಿ, ನಿನ್ನ ಕುಟುಂಬದ ಜೊತೆ ಸಂತೋಷವಾಗಿರ್ಬೇಕು. ಹಂಗೇನಾರ ನಿನ್ಗೇನಾರ ಯಾರು ಎದುರಿಸ್ತು ಅಂತಂದರೆ ನಾವಿರ್ತೀವಿ, ಸಂಘಟನೆ ಇದ್ದೀವಿ, ಈ ಕಡೆದಲ್ಲಿ ಸಂಘಟನೆ ಇದೆ, ರೈತ ಸಂಘಟನೆ ಇದೆ, ಅದು ಭಯ ಬೇಡ. ನಮಗೆ ಇನ್ನೂ ಒಂದು ಎಚ್ಚರಿಕೆ ಕೊಡ್ತೀವಿ. ಬೇರೆ ಹುಡುಗಂಗೆ ಏನಾರ ಎದುರಿಸ್ಬಿಟ್ಟು ಏನೋ ಕಳಿಸಿದ್ರೆ ಅದೇನಾರ ಗೊತ್ತಾಯ್ತು ಅಂದರೆ ಕಾನೂನು ರೀತಿಯಲ್ಲಿ ಅವ್ರ ಮೇಲೆ ಕ್ರಮನ ಜರುಗಿಸ್ಬೇಕಾಗುತ್ತೆ.